Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಯಕ್ಷ ಪ್ರಶ್ನೆ. ಒಂದು ದಿನ ಯುಧಿಷ್ಠಿರನು ತಮ್ಮಂದಿರೊಡನೆ ಕುಳಿತಿದ್ದಾಗ ಒಬ್ಬ ಬ್ರಾಹ್ಮಣನು ಓಡಿಬಂದು ಮರಕ್ಕೆ ತಗುಲು ಹಾಕಿದ್ದ ನನ್ನ ಅರಣಿ ಜೊತೆಯು ಆ ಮರಕ್ಕೆ ಮೈಯುಜ್ಜುತ್ತಿದ್ದ ಜಿಂಕೆಯ ಕೊಂಬಿಗೆ ಸಿಕ್ಕಿಕೊಂಡಿತು. ಅದರ ಸಮೇತವಾಗಿಯೇ ಜಿಂಕೆಯು ಓಡಿಹೋಯಿತು. ನನ್ನ ಅಗ್ನಿಹೋತ್ರಕ್ಕೆ ಲೋಪ ಬರುತ್ತದೆ. ಪಾಂಡವರೇ, ಬೇಗ ಅದನ್ನು ನನಗೆ ತಂದು ಕೊಡಿ ಎಂದು ಕೇಳಿಕೊಂಡನು. ಎಲ್ಲರೂ ಬಿಲ್ಲು ಬಾಣಗಳೊಡನೆ ಹೊರಟರು. ಅದನ್ನು ಅಟ್ಟಿಸಿಕೊಂಡು ಹೋಗಿ ಬಗೆ ಬಗೆಯ ಬಾಣಗಳನ್ನು ಬಿಟ್ಟರು. ಹತ್ತಿರದಲ್ಲಿಯೇ ಸಿಕ್ಕಿದರೂ ಅದಕ್ಕೆ ಬಾಣಗಳೇ ತಾಗಲಿಲ್ಲ. ಆಮೇಲೆ ಅದು ಕಣ್ಣಿಗೆ ಕಾಣದಂತಾಯಿತು. ಹೀಗಾಯಿತಲ್ಲ ಎಂದು ಚಿಂತಿಸುತ್ತಾ ಹಸಿವು ನೀರಡಿಕೆಗಳಿಂದ ಬಳಲಿ ಅವರು ಒಂದು ಆಲದ ಮರದ ನೆರಳಿನಲ್ಲಿ ಕುಳಿತರು. ನಕುಲನು ಆ ಮರವನ್ನು ಹತ್ತಿ ನೋಡಲು ಸ್ವಲ್ಪ ದೂರದಲ್ಲಿ ಒಂದು ಸರೋವರವು ಕಣ್ಣಿಗೆ ಬಿತ್ತು. ಧರ್ಮರಾಜನು ಅವನನ್ನು ಅಲ್ಲಿಂದ ತಮಗೆಲ್ಲರಿಗೂ ನೀರನ್ನು ತಂದುಕೊಡುವಂತೆ ಹೇಳಿ ಕಳುಹಿಸಿದನು. ನಕುಲನು ಅಲ್ಲಿಗೆ ಹೋಗಿ ನೀರು ಕುಡಿಯಬೇಕೆಂದಿಳಿಯಲು, ಬೇಡಪ್ಪ, ಸಾಹಸ ಕಾರ್ಯ ಮಾಡಬೇಡ, ಇದು ನನ್ನದು, ಬೇಕಾದರೆ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಆಮೇಲೆ ನೀರು ಕುಡಿ ಎಂದು ಆಕಾಶವಾಣಿಯಾಯಿತು. ನಕುಲನಿಗೆ ತುಂಬ ಬಾಯಾರಿಕೆಯಾಗಿತ್ತು. ಆದ್ದರಿಂದ ಆ ವಾಣಿಯನ್ನು ಅಲಕ್ಷ್ಯ ಮಾಡಿ ತಣ್ಣಗಿದ್ದ ನೀರನ್ನು ಕುಡಿದನು. ಕುಡಿದ ಕೂಡಲೇ ಕೆಳಗೆ ಬಿದ್ದು ಬಿಟ್ಟನು. ಎಷ್ಟು ಹೊತ್ತಾದರೂ ನಕುಲನು ಬರದಿದ್ದದ್ದನ್ನು ನೋಡಿ ಯುಧಿಷ್ಠಿರನು ಸಹದೇವನನ್ನು ಕಳುಹಿಸಿದನು. ಅವನು ಬಂದು ನೋಡಿದರೆ ಅಣ್ಣನು ಸತ್ತು ಬಿದ್ದಿದ್ದಾನೆ. ತನಗೋ ಸಹಿಸಲಾರದ ಬಾಯಾರಿಕೆ. ಆದ್ದರಿಂದ ನೀರು ಕುಡಿಯಲು ಮುಂದುವರಿದಾಗ ಹಿಂದಿನಂತೆ ಆಕಾಶವಾಣಿಯಾಯಿತು. ಅದನ್ನು ಅಲಕ್ಷ್ಯ ಮಾಡಿ ನೀರು ಕುಡಿಯಲು ಅವನೂ ಸತ್ತು ಬಿದ್ದನು. ಹೀಗೆ ಒಬ್ಬರಾದ ಮೇಲೆ ಒಬ್ಬರಂತೆ ಅರ್ಜುನ, ಭೀಮ ಇಬ್ಬರು ಮಿಕ್ಕವರಂತೆಯೇ ನೀರನ್ನು ಕುಡಿದು ಸತ್ತು ಬಿದ್ದರು. ಧರ್ಮರಾಜನಿಗೆ ತುಂಬ ಚಿಂತೆಯಾಯಿತು. ಆದ್ದರಿಂದ ಅವನು ಹೊರಟು ಬರಬೇಕಾಯಿತು. ಬಂದು ನೋಡಿದರೆ ತಮ್ಮಂದಿರೆಲ್ಲರೂ ಸತ್ತು ಮಲಗಿದ್ದಾರೆ. ಅದನ್ನು ಕಂಡು ಅವನು ಕಣ್ಣಿನಲ್ಲಿ ನೀರು ತಂದುಕೊಂಡು ಉದ್ದವಾಗಿ ನಿಟ್ಟುಸಿರು ಬಿಟ್ಟು, ಇವರು ಏನು ಕಾರಣದಿಂದ ಸತ್ತಿರಬಹುದು? ಒಬ್ಬರ ಮೇಲೆ ಒಂದು ಆಯುಧದ ಏಟಿಲ್ಲ, ಇಲ್ಲಿ ಮತ್ತೊಬ್ಬರ ಹೆಜ್ಜೆಯ ಗುರುತಿಲ್ಲ. ಇದು ದುರ್ಯೋಧನ ಅಥವಾ ಶಕುನಿಯ ತಂತ್ರವಾಗಿರಬಹುದೇ? ಅಥವಾ ಅವರ ಕಡೆಯ ಗೂಢಾಚಾರರು ಯಾರಾದರೂ ಈ ಕೆಲಸ ಮಾಡಿರಬಹುದೇ? ಅಥವಾ ಈ ಸರೋವರಕ್ಕೆ ವಿಷ ಹಾಕಿದ್ದಾರೆಯೇ? ಇವರ ಪ್ರಸನ್ನವಾದ ಮುಖಗಳನ್ನು ನೋಡಿದರೆ ವಿಷದಿಂದ ಸತ್ತ ಹಾಗೆ ಕಾಣುವುದಿಲ್ಲ. ಯಮನಲ್ಲದೆ ಮತ್ತಾವನು ಇವರನ್ನು ಕೊಲ್ಲಬಲ್ಲವನು ಎಂದು ಯೋಚನೆ ಮಾಡುತ್ತಾ ನೀರಿನೊಳಕ್ಕೆ ಇಳಿಯಲು ಅಂತರಿಕ್ಷದಿಂದ ನಾನು ಇಲ್ಲಿಯ ಮೀನನ್ನು ತಿಂದು ಜೀವಿಸಿಕೊಂಡಿರುವ ಒಂದು ಬಕ ನಿನ್ನ ತಮ್ಮಂದಿರನ್ನು ಸಾಯಿಸಿದವನು ನಾನು. ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಅಲಕ್ಷ್ಯ ಮಾಡಿದರೆ ಅವರ ಜೊತೆಗೆ ನೀನು ಐದನೆಯವನಾಗುವೆ. ಸಾಹಸ ಮಾಡಬೇಡಪ್ಪ, ಈ ಕೊಳ ನನ್ನದು. ಪ್ರಶ್ನೆಗಳಿಗೆ ಉತ್ತರ ಹೇಳಿ ಆಮೇಲೆ ನೀರನ್ನು ಕುಡಿ, ತೆಗೆದುಕೊಂಡು ಹೋಗು ಎಂದು ಅಶರೀರವಾಣಿ ಕೇಳಿಸಿತು. ಯುಧಿಷ್ಠಿರನು, ಅಯ್ಯ, ನೀನು ಯಾರು? ಇದು ಒಂದು ಹಕ್ಕಿ ಮಾಡಿದ ಕೆಲಸವಲ್ಲ. ನೀನು ರುದ್ರನೋ ವಸುವೋ ಮರುತ್ಥುರನೋ ಇವರಲ್ಲಿ ಯಾವುದೋ ಪ್ರಧಾನವಾದ ದೇವತೆಯಾಗಿರಬೇಕು. ಇಲ್ಲದಿದ್ದರೆ ಈ ಹಿಮವಂತ, ಪಾರಿಯಾತ್ರ, ವಿಂಧ್ಯ, ಮಲಯ ಪರ್ವತಗಳನ್ನು ಉರುಳಿಸುವುದಕ್ಕೆ ಆಗುತ್ತಿರಲಿಲ್ಲ. ನೀನು ಮಾಡಿರುವ ಕೆಲಸ ದೇವ, ದಾನವ, ಗಂಧರ್ವ, ರಾಕ್ಷಸರಿಂದಲೂ ಆಗದಂಥ ಅದ್ಭುತವಾದ ಕಾರ್ಯ. ಇದರಲ್ಲಿ ನಿನ್ನ ಉದ್ದೇಶವೇನೋ ತಿಳಿಯದು. ನನಗೆ ತುಂಬ ಕುತೂಹಲವೂ ಹೆದರಿಕೆಯೂ ಉಂಟಾಗಿದೆ. ಮನಸ್ಸಿಗೆ ಕಳವಳ ಉಂಟಾಗಿ ತಲೆ ಕುದಿಯುತ್ತಿದೆ. ಸ್ವಾಮಿ, ನೀನು ಯಾರು ಎಂದು ಕೇಳಿದನು. ಅದಕ್ಕೆ ನಾನು ಯಕ್ಷನು, ನೀರ ಹಕ್ಕಿಯಲ್ಲ. ನಿನ್ನ ತಮ್ಮಂದಿರನ್ನು ಕೊಂದವನು ನಾನು ಎಂದು ಉತ್ತರ ಬಂತು. ಅನಂತರ ತಾಳೆಯ ಮರದಂತೆ ಭೂತಾಕಾರವಾಗಿ ವಿಕಾರವಾದ ಕಣ್ಣುಗಳನ್ನು ಬಿಟ್ಟುಕೊಂಡು ಸೂರ್ಯಾಗ್ನಿಗಳಂತೆ ಹೊಳೆಯುತ್ತಾ ಆ ಯಕ್ಷನು ಸರೋವರದ ತೀರದಲ್ಲಿ ಕಾಣಿಸಿಕೊಂಡು, ಮಹಾರಾಜ, ನಿನ್ನ ಈ ತಮ್ಮಂದಿರು ಬೇಡ ಬೇಡವೆಂದರೂ ಕೇಳದೆ ನಿರ್ಬಂಧವಾಗಿ ನೀರನ್ನು ತೆಗೆದುಕೊಳ್ಳಲು ಹೋದರು. ನಾನು ಅವರನ್ನು ಕೊಂದೆನು. ಜೀವದ ಮೇಲೆ ಆಸೆ ಇರುವವರು ಇಲ್ಲಿ ನೀರನ್ನು ಕುಡಿಯಕೂಡದು. ಆದ್ದರಿಂದ ಸಾಹಸ ಮಾಡಬೇಡ, ಇದು ನನ್ನದು ಎಂದು ಮೇಘ ಗುಡುಗಿದಂತೆ ಗಂಭೀರವಾದ ಧ್ವನಿಯಲ್ಲಿ ಹೇಳಿದನು. ಯುಧಿಷ್ಠಿರನು, ಅಯ್ಯ ಯಕ್ಷನೇ, ನಾನು ನಿನ್ನ ಪದಾರ್ಥವನ್ನು ಬಯಸುವುದಿಲ್ಲ. ಅದು ಸಜ್ಜನರು ಮೆಚ್ಚುವ ಕೆಲಸವಲ್ಲ. ನನ್ನನ್ನು ನಾನು ಹೊಗಳಿಕೊಳ್ಳಬಾರದು. ಆದ್ದರಿಂದ ನನ್ನ ಬುದ್ಧಿಗೆ ತಿಳಿದಂತೆ ಉತ್ತರ ಹೇಳುತ್ತೇನೆ. ನಿನ್ನ ಪ್ರಶ್ನೆ ಏನೆಂದು ಕೇಳು ಎಂದನು. ಯಕ್ಷನು, ಸೂರ್ಯನು ಮೇಲಕ್ಕೆ ಉದಯಿಸಿ ಬರುವಂತೆ ಮಾಡುವವರು ಯಾರು? ಅವನತ್ತ ಚಲಿಸುವವರು ಯಾರು? ಅವನು ಅಸ್ತನಾಗುವಂತೆ ಮಾಡುವವರು ಯಾರು? ಅವನ ನೆಲೆ ಎಲ್ಲಿ ಎಂದು ಕೇಳಿದನು. ಯುಧಿಷ್ಠಿರನು, ಬ್ರಹ್ಮನು ಸೂರ್ಯನನ್ನು ಉದಯಿಸಿ ಮೇಲೆ ಬರುವಂತೆ ಮಾಡುವವನು. ಅವನ ಸುತ್ತ ಸಂಚರಿಸುವವರು ದೇವತೆಗಳು. ಧರ್ಮವು ಅವನನ್ನು ಅಸ್ತನಾಗುವಂತೆ ಮಾಡುತ್ತದೆ. ಸತ್ಯವೇ ಅವನ ನೆಲೆ ಎಂದನು. ಯಕ್ಷನು, ಶ್ರೋತ್ರಿಯನಾಗುವುದು ಯಾವುದರಿಂದ? ಮಹತ್ತನ್ನು ತಿಳಿಯುವುದು ಹೇಗೆ? ಸಹಾಯ ಮಾಡುವುದು ಯಾವುದು? ಬುದ್ಧಿವಂತನಾಗುವುದು ಹೇಗೆ ಎಂದನು.
ಯುಧಿಷ್ಠಿರನು ಶ್ರುತಿಯ ಅಧ್ಯಯನದಿಂದ ಶ್ರೋತ್ರಿಯನಾಗುತ್ತಾನೆ, ತಪಸ್ಸಿನಿಂದ ಮಹತ್ತು ತಿಳಿಯುತ್ತದೆ, ಧೈರ್ಯವೇ ಸಹಾಯ, ಹಿರಿಯರ ಸೇವೆ ಮಾಡುವುದರಿಂದ ಬುದ್ಧಿವಂತನಾಗಬಹುದು ಎಂದು ಹೇಳಿದನು. ಯಕ್ಷನು ಬ್ರಾಹ್ಮಣರಿಗೆ ದೇವತನ ಯಾವುದರಿಂದ, ಅವರನ್ನು ಉತ್ತಮರಾಗಿಸುವ ಧರ್ಮ ಯಾವುದು, ಮನುಷ್ಯತ್ವ ಯಾವುದರಿಂದ, ಅವರು ಕೆಟ್ಟವರಾಗುವುದು ಹೇಗೆ ಎಂದನು. ಯುಧಿಷ್ಠಿರನು ಬ್ರಾಹ್ಮಣರಿಗೆ ದೇವತನ ಅಧ್ಯಯನದಿಂದ ಬರುತ್ತದೆ, ಅವರನ್ನು ಉತ್ತಮರಾಗಿಸುವ ಧರ್ಮ ತಪಸ್ಸು, ಮರಣದಿಂದಲೇ ಮನುಷ್ಯತ್ವ, ಕೆಟ್ಟವರಾಗುವುದು ದೂಷಣೆಯಿಂದ ಎಂದನು. ಯಕ್ಷನು ಕ್ಷತ್ರಿಯರಿಗೆ ದೇವತನ ಯಾವುದರಿಂದ, ಅವರನ್ನು ಉತ್ತಮರಾಗಿಸುವ ಧರ್ಮ ಯಾವುದು, ಮನುಷ್ಯತ್ವ ಯಾವುದರಿಂದ, ಅವರು ಕೆಟ್ಟವರಾಗುವುದು ಹೇಗೆ ಎಂದನು. ಯುಧಿಷ್ಠಿರನು ಕ್ಷತ್ರಿಯರಿಗೆ ದೇವತನ ಶಸ್ತ್ರಾಸ್ತ್ರಗಳಿಂದ, ಅವರನ್ನು ಉತ್ತಮರಾಗಿಸುವ ಧರ್ಮ ಯಜ್ಞದಿಂದ, ಭಯದಿಂದಲೇ ಮನುಷ್ಯತ್ವ, ಅವರು ಕೆಟ್ಟವರಾಗುವುದು ಮೊರೆಹೊಕ್ಕವರನ್ನು ಕೈಬಿಡುವುದರಿಂದ ಎಂದನು. ಯಕ್ಷನು ಭೂಮಿಗಿಂತಲೂ ದೊಡ್ಡ ವಸ್ತು ಯಾವುದು, ಅಂತರಿಕ್ಷಕ್ಕಿಂತ ಎತ್ತರವಾದದ್ದು ಯಾವುದು, ಗಾಳಿಗಿಂತ ವೇಗವಾದದ್ದು ಯಾವುದು, ಮನುಷ್ಯರಿಗೆ ಬಹಳವಾಗಿರುವುದು ಯಾವುದು ಎಂದು ಕೇಳಿದನು. ಯುಧಿಷ್ಠಿರನು ಭೂಮಿಗಿಂತ ದೊಡ್ಡ ವಸ್ತು ತಾಯಿ, ಅಂತರಿಕ್ಷಕ್ಕಿಂತ ಎತ್ತರವಾದ ವಸ್ತು ತಂದೆ, ಗಾಳಿಗಿಂತ ವೇಗವಾದದ್ದು ಮನಸ್ಸು, ಮನುಷ್ಯರಿಗೆ ಬಹಳವಾಗಿರುವುದು ಚಿಂತೆ ಎಂದು ಉತ್ತರಿಸಿದನು. ಯಕ್ಷನು ಧರ್ಮವು ಮುಖ್ಯವಾಗಿ ಇರುವುದು ಎಲ್ಲಿ, ಯಶಸ್ಸು ಮುಖ್ಯವಾಗಿರುವುದೆಲ್ಲಿ, ಸ್ವರ್ಗ ಮುಖ್ಯವಾಗಿ ಇರುವುದು ಎಲ್ಲಿ, ಸುಖ ಮುಖ್ಯವಾಗಿರುವುದು ಎಲ್ಲಿ ಎಂದು ಕೇಳಿದನು. ಯುಧಿಷ್ಠಿರನು ಧರ್ಮವು ಮುಖ್ಯವಾಗಿರುವುದು ದಕ್ಷತೆಯಲ್ಲಿ, ಯಶಸ್ಸು ಮುಖ್ಯವಾಗಿರುವುದು ದಾನದಲ್ಲಿ, ಸ್ವರ್ಗ ಮುಖ್ಯವಾಗಿರುವುದು ಸತ್ಯದಲ್ಲಿ, ಸುಖವು ಮುಖ್ಯವಾಗಿರುವುದು ಶೀಲದಲ್ಲಿ ಎಂದನು. ಯಕ್ಷನು ಧನಕ್ಕೆ ಸಾಧನವಾದವುಗಳಲ್ಲಿ ಉತ್ತಮವಾದದ್ದು ಯಾವುದು, ಧನಗಳಲ್ಲಿ ಉತ್ತಮವಾದದ್ದು ಯಾವುದು, ಲಾಭಗಳಲ್ಲಿ ಉತ್ತಮವಾದದ್ದು ಯಾವುದು, ಸುಖದಲ್ಲಿ ಉತ್ತಮವಾದದ್ದು ಯಾವುದು ಎಂದನು. ಯುಧಿಷ್ಠಿರನು ದಕ್ಷತೆಯ ಧನ ಸಾಧನಗಳಲ್ಲೆಲ್ಲ ಉತ್ತಮವಾದದ್ದು, ವಿದ್ಯಾಧನವು ಧನಗಳಲ್ಲೆಲ್ಲ ಉತ್ತಮವು, ಆರೋಗ್ಯ ಲಾಭವು ಲಾಭಗಳಲ್ಲೆಲ್ಲ ಉತ್ತಮವು, ತೃಪ್ತಿಯು ಸುಖಗಳಲ್ಲೆಲ್ಲ ಉತ್ತಮವು ಎಂದನು. ಯಕ್ಷನು ಯಾವುದನ್ನು ಬಿಟ್ಟರೆ ಪ್ರಿಯನಾಗುತ್ತಾನೆ, ಯಾವುದನ್ನು ಬಿಟ್ಟರೆ ದುಃಖವಾಗುವುದಿಲ್ಲ, ಯಾವುದನ್ನು ಬಿಟ್ಟರೆ ಧನವಂತನಾಗುತ್ತಾನೆ, ಯಾವುದನ್ನು ಬಿಟ್ಟರೆ ಸುಖಿಯಾಗುತ್ತಾನೆ ಎಂದನು. ಯುಧಿಷ್ಠಿರನು ಗರ್ವವನ್ನು ಬಿಟ್ಟರೆ ಪ್ರಿಯನಾಗುತ್ತಾನೆ, ಕ್ರೋಧವನ್ನು ಬಿಟ್ಟರೆ ದುಃಖವಾಗುವುದಿಲ್ಲ, ಕಾಮನನ್ನು ಬಿಟ್ಟರೆ ಧನವಂತನಾಗುತ್ತಾನೆ, ಲೋಭವನ್ನು ಬಿಟ್ಟರೆ ಸುಖಿಯಾಗುತ್ತಾನೆ ಎಂದನು.
ಯಕ್ಷನಿಗೆ ಸಂತೋಷವಾಗಿ, ಸರಿ, ಈಗ ನಿನ್ನ ತಮ್ಮಂದಿರಲ್ಲಿ ಯಾರು ಬದುಕಲಿ ಎಂದು ಕೇಳಿದನು. ಯುಧಿಷ್ಠಿರನು ಒಂದು ಕ್ಷಣವೂ ಯೋಚಿಸದೆ ನಕುಲನು ಬದುಕಲಿ ಎಂದನು. ಯಕ್ಷನು, ಭೀಮಸೇನನು ನಿನಗೆ ತುಂಬ ಪ್ರೀತಿಪಾತ್ರನು, ಅರ್ಜುನನು ನಿಮ್ಮೆಲ್ಲರಿಗೂ ದಿಕ್ಕು. ಹೀಗಿದ್ದರೂ ನಿನ್ನ ಮಲತಾಯಿಯ ಮಗನಾದ ನಕುಲನು ಬದುಕಲಿ ಎಂದು ಏಕೆ ಕೇಳುತ್ತಿರುವೆ ಎಂದನು. ಯುಧಿಷ್ಠಿರನು, ಧರ್ಮ ದಯಾಶೀಲತೆಯೇ ಪರಮಧರ್ಮ ಪರಮಾರ್ಥ ಎಂದು ನಾನು ತಿಳಿದುಕೊಂಡಿದ್ದೇನೆ. ದಯಾಶೀಲತೆಯ ಕಾರ್ಯದಲ್ಲಿ ಅನುಷ್ಠಿಸಲು ಇಚ್ಛಿಸುತ್ತೇನೆ. ನನ್ನನ್ನು ಧರ್ಮಶೀಲನಾದ ರಾಜನೆಂದು ಜನರು ತಿಳಿದುಕೊಂಡಿದ್ದಾರೆ. ನಾನು ಧರ್ಮದಿಂದ ಕದಲಲು ಇಷ್ಟವಿಲ್ಲ. ನನಗೆ ಕುಂತಿ ಹೇಗೋ ಮಾದ್ರಿಯೂ ಹಾಗೆ. ಅವರವರಿಗೆ ಭೇದವಿಲ್ಲ. ಅವರಿಬ್ಬರನ್ನು ಸಮನಾಗಿ ಕಾಣಬೇಕೆಂಬುದು ನನ್ನ ಇಷ್ಟ. ಹಾಗೂ ಕುಂತಿಯ ಕಡೆಯಿಂದ ನಾನಿದ್ದೇನೆ, ಮಾದ್ರಿಯ ಕಡೆಯಿಂದ ನಕುಲನು ಬದುಕಲಿ ಎಂದು ಕೇಳುತ್ತಿದ್ದೇನೆ ಎಂದು ಹೇಳಿದನು. ಯಕ್ಷನು, ನಿನಗೆ ಅರ್ಥಕ್ಕಿಂತಲೂ ಕಾಮಕ್ಕಿಂತಲೂ ದ ದಯಾಶೀಲತೆಯೇ ದೊಡ್ಡದಾಯಿತು. ಆದ್ದರಿಂದ ಎಲೈ ಭರತಶ್ರೇಷ್ಠ, ನಿನ್ನ ತಮ್ಮಂದಿರೆಲ್ಲರೂ ಬದುಕಿಕೊಳ್ಳಲಿ ಎಂದು ಹರಸಿದನು. ಕೂಡಲೇ ಸತ್ತು ಮಲಗಿದ್ದ ಪಾಂಡವರೆಲ್ಲರೂ ಎದ್ದರು. ಅವರ ಹಸಿವು ನೀರಡಿಕೆಗಳೆಲ್ಲ ಒಂದು ಕ್ಷಣದಲ್ಲಿ ಮಾಯವಾದವು. ಯುಧಿಷ್ಠಿರನು ಆ ಸರೋವರದಲ್ಲಿ ಒಂದು ಕಾಲಿನ ಮೇಲೆ ನಿಂತಿದ್ದ ಆ ವ್ಯಕ್ತಿಯನ್ನು ನೋಡಿ, ದೇವ, ನೀನು ಯಕ್ಷನೆಂದು ನನಗೆ ತೋರುವುದಿಲ್ಲ. ವಸುಗಳಲ್ಲೋ ರುದ್ರರಲ್ಲಿಯೋ ಮರುತ್ತರರಲ್ಲಿಯೋ ಒಬ್ಬನಾಗಿರಬೇಕು, ಅಥವಾ ವಜ್ರಾಯುಧಧಾರಿಯಾದ ದೇವೇಂದ್ರನೇ ಆಗಿರಬೇಕು. ಇಲ್ಲದಿದ್ದರೆ ಸತ್ತು ಬಿದ್ದವರು ಹೀಗೆ ನಿದ್ರೆ ತುಳಿದು ಎಚ್ಚೆತ್ತವರಂತೆ ಏಳುವುದೆಂದರೇನು ಎಂದು ಕೇಳಿದನು. ಯಕ್ಷನು, ಅಯ್ಯ ಭರತಶ್ರೇಷ್ಠ, ನಾನು ನಿನ್ನ ತಂದೆಯಾದ ಧರ್ಮನು. ನಿನ್ನನ್ನು ನೋಡಿಕೊಂಡು ಹೋಗೋಣವೆಂದು ಬಂದೆನು. ಯಶಸ್ಸು, ಸತ್ಯ, ದಮ, ಶೌಚ, ರುಜುತ್ವ, ನಾಚಿಕೆ, ಚಾಪಲ್ಯವಿಲ್ಲದಿರುವಿಕೆ, ದಾನ, ತಪಸ್ಸು, ಬ್ರಹ್ಮಚರ್ಯ ಇವು ನನ್ನ ದೇಹ. ಅಹಿಂಸೆ, ಸಮತೆ, ಶಾಂತಿ, ತಪಸ್ಸು, ಶೌಚ, ಅಸೂಯೆಯಿಲ್ಲದಿರುವುದು ಇವು ನನ್ನನ್ನು ಕಾಣುವ ಮಾರ್ಗಗಳು. ನಿನ್ನ ದಯಾಶೀಲತೆಯನ್ನು ನೋಡಿ ನನಗೆ ಸಂತೋಷವಾಗಿದೆ. ನಿನಗೆ ಏನು ಬೇಕು ಕೇಳು ಎಂದನು. ಯುಧಿಷ್ಠಿರನು ಅರಣಿಯ ಜೊತೆಯನ್ನು ಕೇಳಿದನು. ಧರ್ಮನು ತಾನೇ ಮೃಗವಾಗಿ ಅದನ್ನು ಎತ್ತಿಕೊಂಡು ಹೋಗಿದ್ದೆನೆಂದು ಹೇಳಿ ಅದನ್ನು ಹಿಂದಕ್ಕೆ ಕೊಟ್ಟನು. ಹನ್ನೆರಡು ವರ್ಷ ವನವಾಸ ಆಗ ತಾನೇ ಮುಗಿದಿದ್ದು ಮುಂದೆ ತಾವು ಅಜ್ಞಾತವಾಸ ಮಾಡಬೇಕೆಂದಿರುವರು. ಆ ಕಾಲದಲ್ಲಿ ತಮ್ಮನ್ನು ಯಾರೂ ಗುರುತಿಸರ ಗುರುತಿಸದಿರಲೆಂದು ಇನ್ನೊಂದು ವರವನ್ನು ಕೇಳಿದನು. ಅದಕ್ಕೆ ಆಗಲೆಂದು ಹೇಳಿ ಧರ್ಮನು, ನೀವು ನಿಮ್ಮ ನಿಮ್ಮ ನಿಜ ರೂಪದಲ್ಲಿಯೇ ಇದ್ದರೂ ಯಾರೂ ನಿಮ್ಮನ್ನು ಗುರುತಿಸುವುದಿಲ್ಲ.
ನಿಮಗೆ ಇಷ್ಟ ಬಂದ ವೇಷವನ್ನು ನೀವು ಧರಿಸಬಹುದು. ಇದರ ಜೊತೆಗೆ ಮೂರನೆಯದಾಗಿ ಇನ್ನೊಂದು ವರವನ್ನು ಕೇಳು, ಕೊಡುತ್ತೇನೆ ಎಂದನು. ಯುಧಿಷ್ಠಿರನು, ದೇವದೇವ, ನಾನು ಲೋಭಮೋಹಗಳನ್ನು ಕ್ರೋಧವನ್ನು ಜಯಿಸುವಂತಾಗಲಿ. ದಾನ, ತಪಸ್ಸು, ಸತ್ಯ ಇವುಗಳಲ್ಲಿ ನನ್ನ ಮನಸ್ಸು ಯಾವಾಗಲೂ ನೆಲೆಸಿರಲಿ ಎಂದು ಕೋರಿದನು. ಧರ್ಮನು, ಯುಧಿಷ್ಠಿರ, ಸ್ವಭಾವದಿಂದಲೇ ಈ ಗುಣಗಳೆಲ್ಲವೂ ನಿನ್ನಲ್ಲಿವೆ. ನೀನು ಧರ್ಮಿಯಾಗಿರುವೆ. ನಿನ್ನ ಇಷ್ಟದಂತೆ ಆಗಲಿ ಎಂದು ಅಂತರ್ಧಾನನಾದನು. ಅನಂತರ ಎಲ್ಲರೂ ಆಶ್ರಮಕ್ಕೆ ಬಂದರು. ಬ್ರಾಹ್ಮಣನ ಅರಣಿ ಅವನಿಗೆ ದೊರೆಯಿತು. ಧನ್ಯವಾದಗಳು ಸ್ನೇಹಿತರೆ. ಇಲ್ಲಿಗೆ ಅರಣ್ಯ ಪರ್ವ ಮುಕ್ತಾಯವಾಯಿತು. ನನ್ನ ವಿಡಿಯೋಗಳೆಲ್ಲ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.